Hello sir.
ಹಾಂ, ನಮಸ್ತೆ ನಮಸ್ತೆ ಮಧು, ಗುಡ್ ಮಾರ್ನಿಂಗ್.
ನಮಸ್ತೆ ಸರ್. ಇದು ಸರ್, FIRಗೆ ಕೊಟ್ಟಿದ್ರಲ್ಲ ಪೊಲೀಸರು, FIR lodge ಮಾಡಿದ್ರಾ?
ಇದು 15 ಪುಣ್ಯಸ್ಮರಣೆಯಲ್ಲಿ ಗಲಾಟೆ ಆಗಿದ್ದಾ?
ಹಾಂ ಸರ್.
ಹೌದು ಹೌದು ಹೌದು. FIR ಅವರು ಕೊನೆ ಮೂಮೆಂಟಲ್ಲಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಕೋರ್ಟಿಂದ ರೆಫರ್ ಮಾಡಿದ್ರು. ಕೋರ್ಟಲ್ಲಿ ನಾನು ಜಡ್ಜ್ ಹತ್ರ ಎಲ್ಲ ಹೇಳಿದೆ, ಈ ಥರ ಈ ಥರ ಎಲ್ಲ ಆಗಿದೆ ಅಂತ FIR ಇತ್ತು. ನಿನ್ನೆ ಸ್ಥಳ ಮಹಾಜರಿತ್ತು.
ಹ್ಞೂ ಹ್ಞೂ ಹ್ಞೂ
ಸ್ಥಳ ಮಹಾಜರಿಗೆ ನಾವು 7 ಜನ ಹೋಗಿದ್ವಿ. ಶ್ರೀಧರಣ್ಣ, ಚಂದ್ರಹಾಸು, ಆಮೇಲೆ ಹಲ್ಲೆಗೊಳಗಾದ ಬಸವನಾಯಕು, ನಮ್ಮ ಮಧುಸೂದನ್ ಸಿ, ಮತ್ತು ಟೆಂಟ್ ಹೌಸ್ ಹುಡುಗ ಯೋಗೇಶು, ಮತ್ತು ನಾನು, ಇಷ್ಟು ಜನ ಹೋಗಿದ್ವಿ.
ಹ್ಞೂ ಹ್ಞೂ
ಪೊಲೀಸ್ನವ್ರು ಬಂದರು, ಕೆಂಗೇರಿ ಇನ್ಸ್ಪೆಕ್ಟರ್ ಹನುಮಂತ ಆದಿಮನಿಯವರು ಮತ್ತು ಇಬ್ಬರು ಪೊಲೀಸ್ ಬಂದಿದ್ರು. ಸ್ಥಳ ಮಹಾಜರ್ ಎಲ್ಲ ಆಯಿತು.
ಹಾಂ ಸರ್.
ವಿಟ್ನೆಸ್ ಆಗಿ ಚಂದ್ರಹಾಸು ಶ್ರೀಧರಣ್ಣನ ತಗೊಂಡ್ರು.
ಹ್ಞೂ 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 ಹ್ಞೂ
ಮತ್ತೆ ಅವ್ರ ಹೇಳಿಕೆ ನಾವು ತಗೊಂಡಿಲ್ಲ ಸ್ಥಳ ಮಹಾಜರಲ್ಲಿ. ಅವರು ನಂದು, ಬಸವನಾಯಕ್ದು, ಮಧುಸೂದನ್ ಸಿದು ಸ್ಟೇಷನ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಿ ಅಂದರು.
ಹ್ಞೂ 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 ಹ್ಞೂ
ಸರಿ, ಇಷ್ಟೆಲ್ಲ ಮುಗಿಸ್ಕೊಂಡು ಹೊರಡ್ಬೇಕಾದ್ರೆ ಅವನು ಅಭಿಮಾನ್ ಸ್ಟುಡಿಯೋ ಮಾಲೀಕ್ ಕಾರ್ತಿಕ್,
ಹಾಂ ಸರ್.
ಅವನು ಮತ್ತೆ ಅವನು ಕಿರಣ್ ಸೂರ್ಯ,
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವನು ಇನ್ನೊಬ್ಬ ಪ್ರದೀಪ್ ಅವ್ರ ಮಗ ಪ್ರಸೂತ್, ಅವರೆಲ್ಲ ಈಚೆ ಬಂದು ನನ್ನ ಜೊತೆಯಲ್ಲಿ ಕಾರ್ತಿಕ್ಕು ಗಾಂಡು ನನ್ನ ಮಗ ನಮ್ಮ ತುಳಿದ್ಬಿಟ್ಟು ಮುಚ್ಚಾಕ್ಬಿಡ್ತೀನಿ ಬಾರೋ ಇಲ್ಲಿ ಅಂದ. ಸರಿ, ಪೊಲೀಸ್ನವರು ಅಲ್ಲೇ ವ್ಯಾನು ಅವರು ಹೊರಡೋರಿದ್ರು, ನಾವು ಹೊರಡೋರಿದ್ವಿ. ಪೊಲೀಸ್ನವರು ನಿಂತು ಅವರು ಹೇಳಿದ್ರು ಕೆಳಗೆ, ನಾವು ಹೇಳಿದ್ವಿ, ಬಾಪ ತುಳಿ ಬಾಪ ಆಯ್ತು, ನಾವೆಲ್ಲ ತುಳಿಸ್ಕೊಳಕ್ಕೆ ಇರೋದು ಅಭಿಮಾನಿಗಳು, ಬಾರೋ ಬಾರೋ ಅಂತ ಅಂದ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಅವರು ಇನ್ಸ್ಪೆಕ್ಟ್ರು ಹೊರಗಡೆ ಅವ್ರನ್ನ ಕರ್ಕೊಂಡು ಹೋದ್ರು. ಇಬ್ಬರು PCಗಳು ನಮ್ಮನ್ನ ಸಮಾಧಾನ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಮ್ಮನ್ನ ವಿಡಿಯೋ ಮಾಡ್ಕೊಳಕ್ಕೆ ಸ್ಥಳ ಮಾಜರುವಾಗ ವಿಡಿಯೋ ಮಾಡೋಕ್ಕೆ ಮಾಡ್ಕೋತಾ ಇದ್ವಿ. ಅದನ್ನ ಡಿಲೀಟ್ ಮಾಡಿಸಿದ್ರು ಪೊಲೀಸ್ನವರು. ಅವ್ರ ಕಡೆ ಅವ್ನು ಯಾವನು ಕಿರಣ್ ಸೂರ್ಯ ಅನ್ನೋನು ವಿಡಿಯೋ ಮಾಡ್ಕೋತಾ ಇದ್ದ, ನಮ್ಮ ಮೋಹನ್ ಶ್ರೀನಿವಾಸ್ ಅವ್ರು ವಿಡಿಯೋ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರು ಪೊಲೀಸ್ನವ್ರಿಗೆ. ಆಮೇಲೆ ಅದೇನೋ ಡಿಲೀಟ್ ಮಾಡಿಸಿದ್ರೆ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಘಟನೆಗಳಾಗಿದೆ ಇವತ್ತು. ಇರ್ಲಿ, ಅವನಿಗೆ ಏನು ಫುಲ್ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡಿದ್ದ ಅವನು ಕಾರ್ತಿಕ್. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ACP Basavaraj ಕೇಲಿ ಅವ್ರಿಗೂ ಕಾಲ್ ಮಾಡಿದೆ, ಮತ್ತೆ ಇನ್ಸ್ಪೆಕ್ಟರ್ ಸಂಜೀವ್ ಗೌಡ್ರಿಗೂ ಕಾಲ್ ಮಾಡಿದೆ, ಈ ಥರ ಆಯಿತು ಅಂತ. ಆಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ ಗೌಡ್ರೆ ಅಂತ ಹೇಳಿದ್ರು. ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬಿಟ್ಟು ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಇಷ್ಟು ದಬ್ಬಾಳಿಕೆಗಳನ್ನ ಮಾಡ್ತಾ ಇವತ್ತು ಅವನ ಕುಮ್ಮಕ್ಕಿನಿಂದ ಅವತ್ತು 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ 29, 30 ಅಷ್ಟು ಆಯಿತು. ಇವತ್ತು ಸ್ಥಳ ಮಹಜರ್ಗೆ ಹೋಗಿದ್ದು ಹಿಂಗೆ ಹೋಗಿದ್ದು. ಅಕಸ್ಮಾತ್ ಪೊಲೀಸ್ನವ್ರು ಹೊರಟೋಗಿದ್ರೆ ಇದ್ರೆ ಇನ್ನು ಎಷ್ಟು ಗಲಾಟೆ ಆಗಿರೋದಲ್ಲಿ ಏನೇನಾಗಿರೋದು ಗೊತ್ತಿರಲಿಲ್ಲ. ಇದು ಪೊಲೀಸ್ನವ್ರು ಇದ್ದಿದ್ದಕ್ಕೆ ಅವರು ಅವ್ರನ್ನ ಕಾರ್ತಿಕ್ ಅವ್ರನ್ನ ಕರ್ಕೊಂಡೋದ್ರು ಇನ್ಸ್ಪೆಕ್ಟ್ರು. ಈ PCಗಳು ನಮ್ಮ ಸಮಾಧಾನ ಮಾಡಿದ್ರು, ಆಯಿತು ಅಂದಿದೆ ಸರ್ ಅಂತ ಇನ್ನು ಇಷ್ಟು ಘಟನೆ ಆಯಿತು ನಿನ್ನೆ ಸಾಯಂಕಾಲ 6 ಗಂಟೆ ಮೇಲೆ.
ಸರ್, ಮತ್ತೆ ಇದು ಮತ್ತೆ ಕೋರ್ಟ್ ಯಾವಾಗಿದೆ ಸೆಷನ್?
ಕೋರ್ಟ್ದು 11ನೇ ತಾರೀಕಿದೆ. 3 ಕೇಸ್ ಇದೆ, 3 ಎಲ್ಲ ನೆಕ್ಸ್ಟ್ ಮಂತ್ ಇದೆ. ಈ ಫೆಬ್ರವರಿಲೇ ಇದೆ ಎಲ್ಲ ಎಲ್ಲ ಕೇಸ್ಗಳು. ಮತ್ತು ಈಗ ನಾವು ಏನು ಕೇಸ್ ಕೊಟ್ಟಿದ್ದೀವಿ, ಇದು ಈ ಕೇಸು ನಾವು ಕೊಟ್ಟಿರೋದು 0040/2025 FIR case number ಅದು.
ಹ್ಮ್ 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 ಹ್ಮ್
ಅದು FIRದೆಲ್ಲ ನಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡು ಕೋರ್ಟ್ಗೆ ಹಾಕ್ತಾರೆ ಪೊಲೀಸ್ನವರು.
ಹ್ಮ್ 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 ಹ್ಮ್
ಇದೊಂದು ಪ್ರಕರಣ ಸೇರ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಹೇಳಿದ್ದೀನಿ ಪೊಲೀಸ್ನವ್ರು ಹೇಳಿದ್ದೀನಿ, ನಮಗೆ ಜೀವ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ. ಈ ಕಾರ್ತಿಕ್ ಅಂತ ತಂಡದಿಂದ ಇದು ಮಾಡ್ತ ನನ್ನ ಮೇಲೆ, ನನ್ನ ಪದಾಧಿಕಾರಿಗಳ ಮೇಲೆ ಜೀವ ಬೆದರಿಕೆ ನಾನು ರಕ್ಷಣೆ ಬೇಕು ಅಂತ ನಾನು ಕೋರ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್.
ನೋಡೋಣ, ಈ ಪೊಲೀಸ್ನವ್ರು ಬರೆ ಹೇಳಿದ್ದಾರೆ ಇವತ್ತು.
ಹೌದು ಸರ್.
ಅದ್ರ ಬಗ್ಗೆ ಅದೇನು ನೋಡಿಕೊಂಡು ನಾನು ಮುಂದಿನ ಏನಾಗುತ್ತೆ ನಿಮ್ಗೆ ತಿಳಿಸ್ತೀನಿ ಮಧು ಅವರೇ.
ಸರಿ ಸರ್, ಧನ್ಯವಾದಗಳು.
ಓಕೆ.